ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ತಮ್ಮ ನಿನ್ನನ್ನು ತಲೆ ಮೇಲೆ ಕೂರಿಸ್ಕೊಂಡಿದ್ನಲ್ಲೇ, ಅದಕ್ಕೆ ಕೊಡ್ತಾ ಇರೋ ಉಡುಗೊರೆನ ಇದು. ನನ್ನ ತಮ್ಮ ಅಮ್ಮಂಗೆ ಬಿಟ್ಟರೆ ನಮಗೆ ಬಿಟ್ಟರೆ ಬೇರೆ ಯಾರಿಗೂ ನಿನಗೆ ಕೊಟ್ಟಿರುವಂತಹ ಮರ್ಯಾದೆ ಗೌರವ ಕೊಟ್ಟಿರಲಿಲ್ಲ. ಅಮ್ಮ ಹೇಳಿದ ನಿಜ, ಹೊರಗಡೆಯವ್ರು ಮಾಡಿದ ಮೋಸನ ನನ್ನ ತಮ್ಮ 8-10 ವರ್ಷ ಮರ್ತು ಬಿಡ್ತಿದ್ದ. ಆದರೆ ನೀನು ಇವಾಗ ಮಾಡಿರೋ ನಂಬಿಕೆ ದ್ರೋಹನ ಜೀವನ ಪರ್ಯಂತ ಮರೆಯೋದಿಲ್ಲ. ಏಯ್, ನನ್ನ ದತ್ತುಗೆ ಮೋಸ ಮಾಡೋಕ್ಕೆ ಹೇಗೆ ಮನಸ್ಸು ಬಂತು ನಿನಗೆ? ಆ ಇಂಪನ ಬೇರೆಯವನ್ನ ಪ್ರೀತಿಸ್ತಿದ್ದಾಳೆ ಅಂತ ಅವನಿಗೆ ಹೇಳೋಕ್ಕಾಗಿಲ್ಲ ಅಂದರೆ ನನಗೆ ಹತ್ರ ಹೇಳಬೇಕಾಗಿತ್ತು. ನಾನು ದತ್ತುಗೋಸ್ಕರ ಏನು ಬೇಕಾದರೂ ಮಾಡ್ತಿದ್ದೆ, ಮದುವೆ ಮುರಿತಿದ್ದೆ. ಕಡೆ ಪಕ್ಷ ಈಗ ಆಗ್ತಿರೋ ನೋವು, ಹಿಂಸೆ, ಸಂಕಟ ಅವನಿಗಾಗ್ತಿರ್ಲಿಲ್ಲ. ಆ ಇಂಪನ ಇನ್ನೊಬ್ಬರನ್ನ ಪ್ರೀತಿಸ್ತಿರೋ ಸತ್ಯ ದತ್ತುವಿಂದ ಮುಚ್ಚಿಟ್ಟು ಅವನಿಗೆ ಮೋಸ ಮಾಡಿದ್ದು ಅಲ್ಲದೆ ಅವಳು ಈ ಮದುವೆ ಮನೆಯಿಂದ ಓಡಿ ಹೋಗೋದಕ್ಕೆ ದಾರಿ ಮಾಡಿಕೊಟ್ಟು ಎಂಥ ಅನ್ಯಾಯ ಮಾಡಿದೆ. ಹಾಗೆ ನಿನಗೆ ಸಹಾಯ ಮಾಡಬೇಕು ಅಂತಿದ್ದಿದ್ರೆ ಮದುವೆ ಮಂಟಪಕ್ಕೆ ಬರೋವರೆಗೂ ಯಾಕೆ ಕಾಯುತ್ತಿದ್ದೆ? ಬಳ್ಳಾರಿಲಿ ದತ್ತು ಮರ್ಯಾದೆನ ತೆಗೆಯೋದಿಕ್ಕ? ಸತ್ಯ ಗೊತ್ತಾಗಿದ್ದ ದಿನಾನೇ ಇಂಪನನ ಅವಳ ಪ್ರೇಮಿ ಜೊತೆ ಕಳಿಸಿದಿದ್ರೆ ಇವಾಗ ಆಗ್ತಿರೋ ನೋವು ಅವಮಾನನ ತಡಿಬೋದಾಗಿತ್ತು ತಾನೇ? ಯಾಕೆ ಹಾಗೆ ಮಾಡಲಿಲ್ಲ ಅಂತಾಳೆ ಶರು. ಈಚೆ ಅಬ್ಬಕ್ಕ ಮಕ್ಕಳ ಜೊತೆ ರೂಮಿಗೆ ಬಂದು ಕೂತ್ಕೊಂಡು ಅಳ್ತಾರೆ. ಅಜ್ಜಿ, ಮಾವನ ಮದುವೆ ನಡೆಯುತ್ತೆ ಅಲ್ವಾ? ಯಾರೂ ಅತ್ತೆ ಆಗಲ್ವ ಅಜ್ಜಿ ಅಂತಾನೆ ಬಬ್ಲು. ಆಗ ಕಿಶೋರ್ ಬಂದು, ಮಕ್ಕಳ ನೀವಿಬ್ಬರು ರೂಮಿಗೆ ಹೋಗಿ ಮಂಟಪದ ಹತ್ರ ಹೋಗಬೇಡಿ ಅಂತಾನೆ. ಮಕ್ಕಳು ಅಲ್ಲಿಂದ ಹೋಗ್ತಾರೆ. ಅಮ್ಮ, ನೀವು ನನಗೆ ಅತ್ತೆಗಿಂತ ಹೆಚ್ಚಾಗಿ ತಾಯಿ. ಆ ಸುಲಿಗೆಯಿಂದ ನಿಮಗೊಂದು ಮಾತು ಹೇಳ್ತೀನಿ ಕೇಳ್ತೀರಾ ಅಮ್ಮ? ನೀವು ಅಲ್ಲಿಂದ ಬರಬಾರ್ದಾಗಿತ್ತು, ದತ್ತಂಗೆ ನಿಮ್ಮ ಅವಶ್ಯಕತೆ ಇತ್ತು ಅಂತಾನೆ ಕಿಶೋರ್. ಹೇಗೆ ಕಿಶೋರ್, ಹೇಗೆ ನಾನಲ್ಲಿ ನಿಂತ್ಕೊಳ್ಳಿ ಹೇಳು? ಒಂದೊಂದು ವಿಷಯಗಳು ಹೊರಗೆ ಬರ್ತಾಯಿದ್ರೆ ಅಯ್ಯೋ ಜೀವ ಹೋದಷ್ಟು ನೋವಾಗ್ತಿತ್ತು. ಹೇಗಿರಲಿ ಹೇಳು ಕಿಶೋರ್ ಅಂತ ಜೋರಾಗಿ ಅಳ್ತಾರೆ ಅಬ್ಬಕ್ಕ. ಅಮ್ಮ, ನಿಮಗೆ ಇಷ್ಟು ನೋವಾಗ್ತಿದೆ, ಇನ್ನು ಆ ದತ್ತಂಗೆ ಎಷ್ಟು ನೋವಾಗ್ತಿರಬೇಡ. ಸೀಮಾ ವಿಷಯದಲ್ಲಿ ಆದ ಆಘಾತಕ್ಕಿಂತ ಇದು ಇನ್ನೂ ದೊಡ್ಡದಮ್ಮ. ಈಗ ಅವನ ಮನಸ್ಸು ಎಲ್ಲೆಲ್ಲೋ ಓಡ್ತಿರುತ್ತೆ. ಅವನು ಎಷ್ಟು ಸೂಕ್ಷ್ಮವಾದ ಮನಸ್ಸಿನವನು ಅಂತ ನಿಮಗೆ ಗೊತ್ತು. ಕೋಪ ಬಂದಾಗ ದತ್ತು ದತ್ತು ಆಗಿರಲ್ಲ. ದತ್ತನ ಕೋಪ ತಪ್ಪು ಅಂತ ನಾನು ಹೇಳ್ತಿಲ್ಲ. ಅವನ ಕೋಪ ಇಂಪನ ಮತ್ತು ತಿಲಕ್ ಮೇಲೆ ಬರಬೇಕು, ಆದರೆ ದೃಷ್ಟಿ ಮೇಲೆ ಬಂದಿದೆ. ಎಲ್ರಿಗೂ ಅವಳು ಮಾಡಿದ್ದು ತಪ್ಪು ಅನಿಸ್ತಿರ್ಬೋದು, ಅವಳು ತಪ್ಪೇ ಮಾಡಿರ್ಬೋದು. ಆದರೆ ತಪ್ಪಿಗೆ ತಕ್ಕ ಶಿಕ್ಷೆ ಆಗಬೇಕೇ ಹೊರತು ಅದಕ್ಕಿಂತ ದೊಡ್ಡ ಶಿಕ್ಷೆ ಆಗಬಾರ್ದು ಅಂತಾನೆ ಕಿಶೋರ್. ಶಿಕ್ಷೆ ನನಗಾಗಬೇಕಾಗಿತ್ತು ಕಿಶೋರ್, ನನಗೆ. ದೃಷ್ಟಿ ದೋಷಿನೇ ಆಗಿರ್ಬೋದು, ಆದರೆ ಆ ದೋಷಕ್ಕೆ ಮುನ್ನುಡಿ ಹಾಕ್ದವಳು ನಾನು ನಾನು ಅಂತಾರೆ ಅಬ್ಬಕ್ಕ. ಈಚೆ ಶರು, ನಿನ್ನ ಜೀವ ಉಳಿಸಿ ನಿನ್ನ ಜೀವನ ಕಟ್ಕೊಟ್ಟವನಿಗೆ ಇದೇನಾ ನೀನು ಮಾಡ್ತಿರೋ ಪ್ರತ್ಯುಪಕಾರ? ಜೊತೆಗೆ ಇದ್ಕೊಂಡೇ ನನ್ನ ತಮ್ಮನಿಗೆ ಚೂರಿ ಹಾಕಿಬಿಟ್ಟಿಯಲ್ಲೇ ನೀನು ಅಂತಾಳೆ. ಆಗ ದತ್ತಂಗೆ ಅವತ್ತು ದೃಷ್ಟಿ ದೇವಸ್ಥಾನದಲ್ಲಿ ಪ್ರೀತಿಗೆ ಒಂದು ಅವಕಾಶ ಕೊಟ್ಟು ನೋಡಿ ಸಾವುಕಾರ್ರೆ ಅಂತೆಲ್ಲ ಹೇಳಿದ ಮಾತು ನೆನಪಾಗುತ್ತೆ. ಆದರೆ ನನಗೆ ಒಂದು ವಿಷಯ ಅರ್ಥ ಆಗ್ತಿಲ್ಲ ದೃಷ್ಟಿ. ಇಂಪನ ಇನ್ನೊಬ್ಬರನ್ನ ಪ್ರೀತಿಸ್ತಿದ್ದಾಳೆ ಅಂತ ಗೊತ್ತಿದ್ರೂ ಸಹ ಅವಳ ಪ್ರೀತಿಗೆ ಇನ್ನೊಂದು ಅವಕಾಶ ಕೊಡಿ, ಅವರನ್ನು ಹೆಂಡತಿಯಾಗಿ ಒಪ್ಕೊಳ್ಳಿ ಅಂತ ಉಪದೇಶ ಬಿಟ್ಟಿಯಲ್ಲ, ಹೇಗೆ ದೃಷ್ಟಿ? ಆ ಮಾತು ಆಡೋಕ್ಕಾದರೂ ನಿನ್ಗೆ ಹೇಗೆ ಮನಸ್ಸು ಬಂತು ಅಂತಾನೆ ದತ್ತ. ಆ ಸಮಯದಲ್ಲಿ ನನಗೆ ಸತ್ಯ ಗೊತ್ತಿರಲಿಲ್ಲ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ಹೌದಾ, ಮತ್ತಿನ್ಯಾವಾಗ ಗೊತ್ತಾಯಿತು ಅಂತಾನೆ ದತ್ತ. ನನಗೆ ಸತ್ಯ ಗೊತ್ತಾಗ್ತಿದ್ದ ಹಾಗೆ ನಿಮ್ಮ ಹತ್ರ ಹೇಳೋಣ ಅಂತ ಬಂದೆ, ಆದರೆ ನೀವು ಅಷ್ಟೊತ್ತಿಗೆ ಇಂಪನಾಗೆ ಇನ್ನೊಂದು ಚಾನ್ಸ್ ಕೊಡೋಣ ಅಂತ ನಿರ್ಧಾರ ಮಾಡಿಬಿಟ್ಟಿದ್ರಿ, ಅದಕ್ಕೆ ನನಗೆ ಹೇಳೋದಕ್ಕೆ ಆಗಿಲ್ಲ ಸಾಹುಕಾರ್ರೆ ಅಂತಾಳೆ ದೃಷ್ಟಿ. ಯಾಕೆ ಹೇಳೋಕ್ಕಾಗ್ತಿರ್ಲಿಲ್ಲ? ನೀನು ಕೊಡೋ ಪ್ರೀತಿಗೆ ಇಂಪನ ಅರ್ಹಳಲ್ಲ ಅಂತ ನೀನು ದತ್ತುಗೆ ಹೇಳಿದಿದ್ರೆ ಅವನಿಗೆ ಅರ್ಥ ಆಗ್ತಿರ್ಲಿಲ್ವಾ ಅಂತಾಳೆ ಶರು. ಈಚೆ ಅಬ್ಬಕ್ಕ ಏನೋ ಹಳೆದೆಲ್ಲ ಮರೆತು ನನ್ನ ಮಗ ನಗ್ನಗ್ತಾ ಇದ್ದ, ನನ್ನ ಆಸೆ ಕನಸು ಅಂತ ಹೇಳಿ ಇನ್ನೊಬ್ಳು ಸೀಮಾ ಅಂತವಳನ್ನೇ ನನ್ನ ಮಗನಿಗೆ ಕಟ್ಟೋದಕ್ಕೆ ನೋಡಿದೆ, ಆದರೆ ಅವನ ಗಾಯ ದೊಡ್ಡದು ಮಾಡಿಬಿಟ್ಟೆ ಕಿಶೋರ್, ದೊಡ್ಡದು ಮಾಡಿಬಿಟ್ಟೆ, ಗಾಯ ಮಾಸೋ ಥರ ಕಾಣ್ತಿಲ್ಲ ಕಿಶೋರ್ ಅಂತಾರೆ ಅಬ್ಬಕ್ಕ. ಅತ್ತೆಮ್ಮ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತಾನೆ ಕಿಶೋರ್. ಹಳೆ ವಿಚಾರಗಳಿಂದ ಅವನಿಗೆ ಆಚೆ ಬರೋದಕ್ಕೆ 8 ವರ್ಷ ಬೇಕಾಗಿತ್ತು ಕಿಶೋರ್, ಆದರೆ ಈಗ ಈ ನೋವಿಂದ ಆಚೆ ಬರ್ತಾನ? ನನಗೆ ಆ ನಂಬಿಕೆ ಇಲ್ಲ ಕಿಶೋರ್, ನಾನು ಬದುಕಿದ್ದಾಗಲೇ ಅದಾಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ ಅಂತ ಅಳ್ತಾರೆ ಅಬ್ಬಕ್ಕ. ಅತ್ತೆಮ್ಮ ಆದ್ರೂ ಅಂತಾನೆ ಕಿಶೋರ್. ಇಲ್ಲ ಕಿಶೋರ್, ಅಲ್ಲ ಹೋಗಿ, ನನಗೆ ಅದನ್ನೆಲ್ಲ ನೋಡೋ ಶಕ್ತಿ ಇಲ್ಲ, ನಾನು ಒಬ್ಬಳೇ ಇಲ್ಲೇ ಇರ್ತೀನಿ, ನನಗೆ ಸ್ವಲ್ಪ ಸಮಯ ಬೇಕು, ನೀನು ಹೋಗು ಅಂತಾರೆ ಅಬ್ಬಕ್ಕ. ಕಿಶೋರ್ ಡೋರ್ ಹತ್ರ ಬಂದು, ಅತ್ತೆ ಇದೆಲ್ಲ ನೋವಿಗೂ ಶರಾವತಿ ಕಾರಣ ಅನ್ನೋದು ನನಗೆ ಗೊತ್ತಿದೆ, ಆದರೆ ಏನು ಮಾಡಲಿ, ಇದನ್ನು ಹೇಳೋಕ್ಕಾಗ್ತಿಲ್ಲ, ಹೇಳಿದರೆ ಎಷ್ಟು ಜನ ಪ್ರಾಣಕ್ಕೆ ಕಾರಣ ಆಗ್ತಾಳೆ ಅನ್ನೋ ಭಯ, ಹೆತ್ತ ಮಗನ್ನೇ ಬಿಡಲಿಲ್ಲ ಅವಳು ಅಂತ ಯೋಚನೆ ಮಾಡಿ ಅಲ್ಲಿಂದ ಹೋಗ್ತಾನೆ. ಭಗವಂತ, ಯಾಕಪ್ಪ ನನ್ನ ಮಗನ ಜೀವನದಲ್ಲಿ ಇಂಥ ಪರೀಕ್ಷೆನ ಇಟ್ಟಿದ್ಯಾ, ಇನ್ನು ನನ್ನ ಮಗ ಜೀವನದಲ್ಲಿ ಅದೆಷ್ಟು ನೋವು ಅನುಭವಿಸ್ಬೇಕೋ ಏನೋ ಅಂತಾರೆ ಅಬ್ಬಕ್ಕ. ಈಚೆ ಶರು, ನೋಡು ನಿನ್ನ ಮುಖ ಉಳಿಸ್ಕೋಬೇಕು ಅಂತ ಇವಾಗ ಏನೇನೋ ಮಾತಾಡಬೇಡ, ಹೇಳು ದೃಷ್ಟಿ, ದತ್ತುಗೆ ಯಾಕೆ ಮೋಸ ಮಾಡಿದೆ, ಅದ್ರ ಹಿಂದೆ ಏನು ಉದ್ದೇಶ ಇತ್ತು ನಿಂದು ಅಂತಾಳೆ ದೃಷ್ಟಿ. ಪರಿಸ್ಥಿತಿ ನಿನ್ನ ತಪ್ಪಿತಸ್ಥಳ ಜಾಗದಲ್ಲಿ ನಿಲ್ಲಿಸಿದೆ, ನೀನು ತಪ್ಪು ಕೂಡ ಮಾಡಿದ್ಯಾ, ಆದರೆ ನನಗೆ ಮನಸ್ಸು ಹೇಳ್ತಿದೆ ನಿನಗೆ ಕೇಡು ಮಾಡೋ ಯಾವ ಉದ್ದೇಶನೂ ಇರಲಿಲ್ಲ ಅಂತ. ಬಾಯಿ ಬಿಟ್ಟು ಹೇಳು ದೃಷ್ಟಿ, ಯಾಕೆ ಹೀಗೆಲ್ಲ ಮಾಡಿದೆ ಹೇಳು ಅಂತಾನೆ ಬಜರಂಗಿ. ಇನ್ನು ಒಂದೇ ಒಂದು ಪ್ರಶ್ನೆ ದೃಷ್ಟಿ, ನನಗೆ ಮೋಸ ಮಾಡಬೇಕು ಅಂತ ಕಾಯ್ತಿದ್ಯಾ ಅಂತಾನೆ ದತ್ತ. ಇಲ್ಲ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ಯಾಕೆ ನನಗೆ ಮೋಸ ಮಾಡಿದೆ, ನೀನು ಸುಮ್ಮನೆ ಇದ್ದಷ್ಟು ನನ್ನ ಕೋಪ ಜಾಸ್ತಿ ಆಗುತ್ತೆ, ಯಾಕೆ ನನಗೆ ಮೋಸ ಮಾಡಿದೆ ಅಂತ ಅವಳ ಮುಖನ ಹಿಡಿತಾನೆ ದತ್ತ. ಆಗ ಚೆನ್ನಮ್ಮ, ಬಿಟ್ಬಿಡಿ ಬುದ್ಧಿ ಬಿಟ್ಬಿಡಿ, ನನಗೆ ಇದೆಲ್ಲ ನೋಡೋಕ್ಕಾಗ್ತಿಲ್ಲ, ಹಲ್ಲಲ್ಲಿ ಬಿದ್ದರೆ ಆಳುಗಳು ಕಲ್ಲು ಅನ್ನೋ ಹಾಗೆ ಎಲ್ಲರೂ ಯಾಕೆ ನನ್ನ ಮಗಳ ಮೇಲೆ ಆರೋಪ ಮಾಡ್ತಿದ್ದೀರಾ, ನನ್ನ ಮಗಳು ಕನಸಲ್ಲಿ ಕೂಡ ಕೆಟ್ಟದನ್ನು ಬಯಸಲ್ಲ ಬುದ್ಧಿ, ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಸಾಹುಕಾರರಿಗೆ ಅವಳು ಮೋಸ ಮಾಡ್ತಾಳೆ ಹೇಳಿ ಅಂತಾಳೆ ಚೆನ್ನಮ್ಮ. ಆಗ ದತ್ತ ಪ್ರೀತಿನ ಅಂತ ಶಾಕ್ನಿಂದ ಚೆನ್ನಮ್ಮನ ಮುಖನ ನೋಡ್ತಾನೆ. ಚೆನ್ನಮ್ಮ ಏನು ಹೇಳ್ತಿದ್ದೀರಾ, ಪ್ರೀತಿನ? ದೃಷ್ಟಿಗೆ ನನ್ನ ಮೇಲೆ ಪ್ರೀತಿನ? ಚೆನ್ನಮ್ಮ ಇವತ್ತು ನೀವು ಮೌನವಾಗಿರ್ಬೋದು, ಒಂದೊಂದೇ ಸತ್ಯ ಹೊರಗೆ ಬರ್ತಿದೆ, ಮುಚ್ಚಿಟ್ಟಿರೋ ಎಲ್ಲ ಸತ್ಯ ನನಗೆ ಗೊತ್ತಾಗಬೇಕು. ಚೆನ್ನಮ್ಮ ಚೆನ್ನಮ್ಮ ಹೇಳಿ, ಹೇಳದೆ ಹೋದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಹೇಳಿ ಅಂತ ಕೂಗ್ತಾನೆ ದತ್ತ. ಬುದ್ಧಿ, ನನ್ನ ಮಗಳು ನಿಮ್ಮನ್ನು ದೇವ್ರಂತ ಆರಾಧಿಸ್ತಿದ್ಲು, ನಿಮ್ಮನ್ನು ಪ್ರೀತಿಸ್ತಿದ್ಲು ಬುದ್ಧಿ. ನನಗೆ ಈ ವಿಷಯ ಗೊತ್ತಾದಾಗ ಕಂದ ಬುದ್ಧಿಯವರು ಅನ್ನ ಹಾಕೋ ಯಜಮಾನರು, ಅವರನ್ನು ಪೂಜಿಸಬೇಕೇ ಹೊರತು ಅವರನ್ನು ಪ್ರೀತಿಸಬಾರ್ದು ಅಂತ ಹೇಳಿದೆ ಬುದ್ಧಿ. ಅವತ್ತಿಂದ ನನ್ನ ಮಗಳು ಯಜಮಾನರನ್ನು ಪಡ್ಕೊಳ್ಳೋ ಉದ್ದೇಶದಿಂದ ನಾನು ಪ್ರೀತಿಸಿಲ್ಲ ಅಂತ ನನಗೆ ಮಾತು ಕೊಟ್ಟಿದ್ದಾಳೆ ಬುದ್ಧಿ. ನಿಮಗೋಸ್ಕರ ಅವಳು ಪ್ರಾಣ ಬೇಕಾದರೂ ಬಿಟ್ಬಿಡ್ತಾಳೆ, ಅಷ್ಟು ಪ್ರೀತಿಸೋ ನನ್ನ ಮಗಳು ಹೀಗೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ ಬುದ್ಧಿ ಅಂತ ಕೈ ಮುಗ್ದು ಚೆನ್ನಮ್ಮ ಅಳ್ತಾರೆ. ಹಾಗಂತ ನೀನು ಅಂದ್ಕೊಂಡಿದ್ಯಾ ಚೆನ್ನಮ್ಮ, ಕತೆ ಇಲ್ಲಿ ಬೇರೆಯೇ ಇದೆ. ದತ್ತು, ನನಗೀಗೆಲ್ಲ ಅರ್ಥ ಆಗ್ತಿದೆ, ಈ ದೃಷ್ಟಿ ಇಂಪನ ಓಡ್ ಹೋಗೋದಕ್ಕೆ ಯಾಕೆ ಸಹಾಯ ಮಾಡಿದಾಳೆ ಅಂತ ನಿನಗೆ ಅರ್ಥ ಆಗ್ತಿಲ್ವಾ ದತ್ತ? ನೀನು ಪಡ್ಕೊಳ್ಳೋಕೆ ಇಷ್ಟೆಲ್ಲ ನಾಟಕ ಆಡಿದಾಳೆ ಅಂತ ಅಂತಾಳೆ ಶರು.
ಇಲ್ಲ ಚಿಕ್ಕಮ್ಮವರೇ, ಇಲ್ಲ ಅಂತಾಳೆ ದೃಷ್ಟಿ. ಬಾಯಿ ಮುಚ್ಚು, ನೀನೇನು ಮಾತಾಡಬೇಡ, ಏನೇ ಇದ್ದರೂ ನಾನು ಮಾತಾಡ್ತೀನಿ. ದತ್ತ, ನೀನು ಹೇಗಿದ್ರೂ ಸುಂದರವಾಗಿರೋ ಹುಡುಗಿರನ್ನ ಇಷ್ಟಪಡಲ್ಲ ಅಂತ ಇವಳಿಗೆ ಗೊತ್ತಿದೆ. ಈ ಅವತಾರದಲ್ಲಿರೋ ಅವಳನ್ನು ಇಷ್ಟಪಡ್ಬೋದು ಅಂತ ಅವಳೇ ಪ್ರೀತಿಸಿದಾಳೆ. ಆದರೆ ಅದೇ ಸಮಯಕ್ಕೆ ಇಂಪನ ಬಂದಳು. ಯಾವಾಗ ಇಂಪನ ತಿಲಕ್ ಪ್ರೀತಿಸ್ತಿದ್ದಾಳೆ ಅಂತ ಗೊತ್ತಾಯಿತು, ಆ ವಿಷಯ ಮುಚ್ಚಿಟ್ಟು ಅವಳ ಜೊತೆ ಒಳಗೊಳಗೆ ಫ್ರೆಂಡ್ಶಿಪ್ ಮಾಡಿಕೊಂಡೆ. ಇಂಪನ ದತ್ತು ದತ್ತು ಇಂಪನನ ಪ್ರೀತಿಸೋ ಹಾಗೆ ನಾಟಕ ಮಾಡಿಸಿದೆ. ನೀನು ಮತ್ತೆ ಮೋಸ ಹೋಗಬೇಕು ಅಂತ ಮೊದಲೇ ಪ್ಲ್ಯಾನ್ ಮಾಡಿದಾಳೆ ದತ್ತು ಇವಳು ಅಂತಾಳೆ ಶರು. ಇಲ್ಲ ಇಲ್ಲ ಅಂತಾಳೆ ದೃಷ್ಟಿ. ಮುಚ್ಚು ಬಾಯಿ, ಇಂಪನ ದೂರ ಆದರೆ ನೀನು ಮತ್ತೆ ನೋವಲ್ಲಿರ್ತೀಯ, ನಿನಗೆ ಸಮಾಧಾನ ಮಾಡೋ ನೆಪದಲ್ಲಿ ನಿನಗೆ ಹತ್ತಿರ ಆಗ್ಬಹುದು ಅಂತ ಮಾಡಿದಾಳೆ ದತ್ತು. ಹಾಗೆ ನಿನಗೆ ಹತ್ತಿರ ಆಗಿ ಸ್ನೇಹ ಮಾಡಿಕೊಂಡು ಸ್ನೇಹನ ಪ್ರೀತಿಗೆ ಕನ್ವರ್ಟ್ ಮಾಡ್ಕೊಳ್ಳೋ ಸಂಚು ಮಾಡಿದಾಳೆ ದತ್ತು ಇವಳು. ಒಂದಂತೂ ಸ್ಪಷ್ಟ ಆಗ್ತಿದೆ ದತ್ತು, ಇಂಪನ ತಪ್ಪಿಸ್ಕೊಳ್ಳೋ ಹಾಗೆ ಮಾಡಿ ಅವಳ ಲೈನ್ ಕ್ಲಿಯರ್ ಮಾಡ್ಕೊಂಡಿದ್ದಾಳೆ ಇವಳು ಅಂತಾಳೆ ಶರು. ಆಗ ದತ್ತ ದೃಷ್ಟಿ ಹತ್ರ ಬಂದು, ನಂದೊಂದು ಪ್ರಶ್ನೆ, ನೀನು ನನ್ನ ಪ್ರೀತಿಸಿದ ನಿಜಾನ ಅಂತಾನೆ. ಸಾವುಕಾರ್ರೆ, ಅದು ಹಾಗಲ್ಲ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ನೀನು ನನ್ನ ಪ್ರೀತಿಸಿದ್ದು ನಿಜಾನ ಅಂತಾನೆ ದತ್ತ. ಆಗ ದೃಷ್ಟಿ ತಲೆನ ಕೆಳಗೆ ಹಾಕ್ತಾಳೆ. ಶಾಕ್ನಿಂದ ದತ್ತು ಅವಳನ್ನೇ ನೋಡ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.